ನಮಸ್ತೆ. ಸೊ ಫಸ್ಟ್ ಟೈಮ್ ಲೈವ್ ಬಂದಿದ್ದೀನಿ. So first time live. So ಹೇಗೆ ಬರುತ್ತೆ ಅನ್ನುವಂಥದ್ದು ಗೊತ್ತಿಲ್ಲ. ಸೊ ಮಾತಾಡೋಣ. ಸೊ ಇನ್ನು ಮುಂದೆ ಲೈವ್ ಬರುವ ಮನಸ್ಸಿದೆ, ಮಾತಾಡುವ, ಏನಾದರೂ ಮಾತಾಡೋಣ. ತುಂಬ ದಿನ ಆಗಿತ್ತು ಲೈವ್ ಬಂದಿಲ್ಲ. ಸೊ ಲೈವ್ ಬರಬೇಕು ಬರಬೇಕು ಅಂತ ಪ್ಲ್ಯಾನ್ ಇತ್ತು. ಸೊ ಬಂದಿರಲಿಲ್ಲ. ಸೊ ಬಂದಿದ್ದೀನಿ ಫಸ್ಟ್ ಟೈಮು. ತಪ್ಪಾಗಿದ್ದರೆ ಎಲ್ಲಾದರೂ ಕ್ಷಮೆ ಇರಲಿ. ಯಾರಾದರೂ ಏನಾದರೂ ಕೇಳೋದಿದ್ರೆ ದಯವಿಟ್ಟು ಕೇಳ್ಬೋದು. ಕೇಳೋದಿದ್ರೆ ವಿತ್ Akshithನಲ್ಲಿ ಪ್ರಪ್ರಥಮ ಬಾರಿ ಲೈವ್ ಇದೆ. ಕಾಂತಾರ ಸಿನಿಮಾ ಅಕ್ಟೋಬರ್ ಎರಡನೇ ತಾರೀಕು ರಿಲೀಸ್ ಆಗ್ತಾಯಿದೆ. ತುಂಬ ಜನ ಕಾಯ್ತಿರ್ತೀರ. ಸೊ ಅದರಲ್ಲಿ ನಾನು ಕೂಡ ಒಬ್ಬ. ಸೊ ಹೇಗಿರುತ್ತೆ ಅನ್ನೋಂಥದ್ದನ್ನು ತುಂಬ ಕಾಯ್ತಾ ಇದ್ದೀನಿ, ಮೂವಿ ಹೇಗೆ ಬರುತ್ತೆ ಅಂತ. ರೀಸೆಂಟಾಗಿ ಟ್ರೈಲರ್ ಕೂಡ ರಿಲೀಸ್ ಮಾಡಿದರು. ಸೊ ನಾನು ನೋಡಿದೆ, ತುಂಬಾ ಚೆನ್ನಾಗಿತ್ತು. ನೀವು ಏನಾದರೂ ನೋಡಿದರೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಸೊ ಏನು ಅನ್ನಿಸ್ತು, ಹೇಗಿತ್ತು ಕಾಂತಾರ ಮೂವಿ ಟ್ರೈಲರ್ ಅಂತ. ಸೊ ನನ್ನ ವಾಯ್ಸ್ ಕೇಳಿಸ್ತಿದೆ ಅಂದ್ಕೊತೀನಿ ನಿಮಗೆ ಎಲ್ಲರಿಗೂ. ಆ್ಯಕ್ಚುಲಾಗಿ ವಿತ್ Akshith ಅನ್ನುವಂಥ ಚಾನಲಲ್ಲಿ ಎಲ್ಲ ಮಿಕ್ಸ್ಡ್ ಕಂಟೆಂಟನ್ನು ಕೊಡಬೇಕು ಅನ್ನುವಂಥ ಉದ್ದೇಶದಿಂದ ಇದನ್ನು ಶುರು ಮಾಡಿದಂಥದ್ದು. ಸೊ ಆ್ಯಕ್ಚುಲಾಗಿ ನನ್ನ ಮತ್ತೊಂದು ಚಾನಲ್ ಇದೆ, ಅದು ಬಂದು ಫುಡ್ ಲೊಕೇಶನ್ಸ್ ಅನ್ನುವಂಥದ್ದು. ಫುಡ್ ಲೊಕೇಶನ್ಸ್ ಅಂತ ಅದರಲ್ಲಿ ಕಂಪ್ಲೀಟಾಗಿ ಫುಡ್ ಬಗ್ಗೆ ವೀಡಿಯೋಗಳು ಇರುತ್ತೆ. ಅಂದರೆ ಹೋಟೆಲ್ ಬಗ್ಗೆ ವೀಡಿಯೋಗಳು ಜಾಸ್ತಿ ಮಾಡ್ತೀನಿ. ಸೊ ಇದರಲ್ಲಿ ವಿತ್ Akshith ಅಂದರೆ ನಾನು ನನ್ನ ಜೊತೆ ಅನ್ನುವಂಥ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಮಾಡಿದ್ದು. ಸೊ ಮಿಕ್ಸ್ಡ್ ಕಂಟೆಂಟ್ ಇರಲಿ ಅನ್ನೋ ಒಂದು ಕಾರಣಕ್ಕೋಸ್ಕರ.
ಮಿಕ್ಸ್ಡ್ ಕಂಟೆಂಟ್ಗೋಸ್ಕರನೇ ಈ ಚಾನಲ್ನ ಮಾಡಿದ್ದು. ಸೊ ನಿಮಗೆ ಅದ್ರ ಬಗ್ಗೆ ಇಂಟ್ರೆಸ್ಟ್ ಇದ್ದು ಈ ಕಂಟೆಂಟ್ ಮಾಡಿ ಸರ್ ಅಂತ ಅಂದರೆ, ಈ ಥರ ಕಂಟೆಂಟ್ಗಳ ಬಗ್ಗೆ ಮಾಡಿ ಅಂತ ಹೇಳಿದ್ರೆ, ಸೊ ಖಂಡಿತವಾಗಿಯೂ ನಾನು ಆ ರೀತಿ ಕಂಟೆಂಟ್ಗಳನ್ನ ಮಾಡೇ ಮಾಡ್ತೀನಿ, ಸಾಧ್ಯವಾದಷ್ಟು ಮಾಡ್ತೀನಿ, ಪ್ರಯತ್ನ ಪಡ್ತೀನಿ. ಫುಡ್ ಆಲ್ರೆಡಿ ಇದೆ, ಸೊ ಫುಡ್ ಲೊಕೇಶನ್ ಅದರಲ್ಲಿ ಇದರಲ್ಲಿ ಬೇರೆ ಏನಾದರೂ ಮಾಡೋಣ, ಬೇರೆ ವಿಷಯಗಳ ಬಗ್ಗೆ ತೋರಿಸೋಣ ಅನ್ನುವಂಥ ಒಂದು ಕುತೂಹಲದಿಂದ ಇದನ್ನು ಶುರು ಮಾಡಿದ್ದು. ಇನ್ನೇನು ದಸರಾ ಬೇರೆ ಬರ್ತಾ ಇದೆ. ದಸರಕ್ಕೆ ಎಲ್ಲ ಪ್ರಿಪ್ರೇಷನ್ಸ್ ಹೇಗೆ ನಡೀತಾ ಇದೆ? ದಸರಾ ಅಂದಿದ ತಕ್ಷಣವೇ ನಮ್ಮೆಲ್ಲರಲ್ಲೂ ಬರೋಂಥದ್ದು ಎರಡು ವಿಷಯ, ಎಲ್ರಿಗೂ ಒಂದೇ ವಿಷಯ ಅಲ್ಲ, ಎರಡು ವಿಷಯ. ಒಂದು ಮಾಮೂಲಿ ದಸರಾ ಅಂಬಾರಿ ಅರಮನೆ, ಸೊ ಇದೆಲ್ಲ ಬರುತ್ತೆ. ಇನ್ನೊಂದು ಮಾಮೂಲಿ ದಸರಾ ಅಂದಿದ ತಕ್ಷಣ ಗಾಡಿ ಪೂಜೆ ಅನ್ನುವಂಥದ್ದು ಸಿಂಗಾರ ಆಗಿರುತ್ತೆ. ನಮ್ಮ ಗಾಡಿಗಳು ಎಲ್ಲ ಸಿಂಗಾರ ಆಗುತ್ತೆ. ಸೊ ಅದಕ್ಕೆ ಪೂಜೆಗಳು ನಡೆಯುತ್ತೆ. ಸೊ ಆಯುಧ ಪೂಜೆ ದಿನ, ಸೊ ದಸರಾ ಅಂಬಾರಿ ಇದೆಲ್ಲ ಬಹಳನೇ ಖುಷಿ ಕೊಡುವಂಥದ್ದು ನಮ್ಮ ಮೈಸೂರು. ಸೊ ಈ ಭಾಗದವ್ರಿಗಂತೂ ಇನ್ನೂ ಹಬ್ಬ ಜೋರೇ ಅಂತಲೇ ಹೇಳ್ಬೋದು ದಸರಾ ಹಬ್ಬ. ಆಯುಧ ಪೂಜೆ ಅನ್ನುವಂಥದ್ದು ಪ್ರತಿಯೊಬ್ಬರಿಗೂ ಜೋರೇ. ಸೊ ದಸರಾನೂ ಪ್ರತಿಯೊಬ್ಬರಿಗೂ ಜೋರೇ. ದಸರಾ, ಆಯುಧ ಪೂಜೆ, ಆಯುಧ ಪೂಜೆ ಮನೆ ಗಾಡಿಗಳಿಗೆಲ್ಲ ಪೂಜೆ ನಡೆದೇ ನಡೆಯುತ್ತೆ. ಸೊ ಈ ಬಾರಿ ಯಾರಾದರೂ ಮೈಸೂರಿಗೆ ಹೋಗ್ತಾ ಇದ್ದೀರಾ? ಸೊ ತುಂಬ ಜನ ಹೇಳೋದಿದೆ, ಸೊ ಮೈಸೂರು ಸಿಕ್ಕಾಪಟ್ಟೆ ರಶ್ ಮಾರಾಯ, ಯಾರು ಅಷ್ಟು ದೂರ ಹೋಗ್ತಾರೆ, ಟಿ ವಿಲಿ ಆರಾಮ್ಸೆ ನೋಡ್ಬಿಡ್ಬೋದು, ಅಲ್ಲೋಗಿ ಆ ರಶ್ಶಲ್ಲಿ ಕರೆಕ್ಟಾಗೂ ನೋಡೋಕ್ಕಾಗಲ್ಲ, ಹಿಂಸೆ ಅನ್ನುವಂಥದ್ದೆಲ್ಲ ಇದೆ. ಸೊ ಯಾರಾದರೂ ಹೋಗಿದ್ದೀರಾ? ನಾನು ಇದುವರೆಗೂ ನಾನು ಹೋಗೋಕ್ಕಾಗಿಲ್ಲ ಇದೇ ವಿಚಾರವಾಗಿ. ಸೊ ತುಂಬ ರಶ್ ಇರುತ್ತೆ, ಆರಾಮಾಗಿ ಲೈವ್ ಬರ್ತಿರತ್ತೆ ಟಿ ವಿಲಿ, ಆರಾಮ್ಸೆ ಕೂತ್ಕೊಂಡು ನೋಡ್ಬೋದು ಅನ್ನುವಂಥದ್ದು ವಿಚಾರಕ್ಕೇ ಜಾಸ್ತಿ ನಾನು ಮನೆಯಿಂದನೇ ನೋಡ್ಬಿಡ್ತೀನಿ. ಸೊ ಅಲ್ಲಿಗೆ ಹೋಗಿ ಆ ರಶ್ಶಲ್ಲಿ ನೋಡುವಂಥ ಸಾಹಸ ಇನ್ನೂ ಮಾಡಿಲ್ಲ. ತುಂಬ ಜನ ಮಾಡಿ ಹೋಗಿರ್ತೀರ. ಸೊ ಹೋಗಿದ್ರೆ ಹೇಗಿತ್ತು ಅನುಭವ ಒಂಚೂರು ತಿಳಿಸಿ, ಕಮೆಂಟ್ ಮಾಡಿ ಸಿಂಪಲಾಗಿ. ಮತ್ತು ಇನ್ನೇನಾದರೂ ವಿಶೇಷಗಳು ಇದ್ದರೆ ದಯವಿಟ್ಟು ಹಂಚ್ಕೊಳ್ಳಿ. ಫಸ್ಟ್ ಟೈಮ್ ಲೈವು, ಸೊ ಹೇಗಾದರೂ ಮಾತಾಡ್ತಿದ್ದೀನ ಗೊತ್ತಿಲ್ಲ, ಹೆಂಗೆ ಮಾತಾಡ್ತಿದ್ದೀನಿ ಅನ್ನೋದ್ರ ಬಗ್ಗೆನೂ ಮಾಹಿತಿ ಇಲ್ಲ ನನಗೆ, ಫಸ್ಟ್ ಟೈಮ್ ಆಗಿರೋದ್ರಿಂದ. ಫುಡ್ ವ್ಲಾಗಿಂಗ್ ಅಂತ ಅಥವಾ ವ್ಲಾಗಿಂಗ್ ಅಂತ ಬಂದಾಗ ಅಲ್ಲಿ ರೆಕಾರ್ಡ್ ಮಾಡ್ಬಿಡ್ತೀವಿ, ಡೈರೆಕ್ಟಾಗಿ ಮಾತಾಡ್ತೀವಿ, ವಿಷಯದ ಬಗ್ಗೆ ಮಾತಾಡ್ತೀವಿ.
ಅಲ್ಲಿನ ಸಬ್ಜೆಕ್ಟ್ ಬಗ್ಗೆ ತುಂಬ ಮಾತಾಡ್ತೀವಿ ವ್ಲಾಗಿಂಗ್ ಅಂತ ಬಂದಾಗ. ಸೊ ಇದು ಲೈವ್ ಅಂತ ಬಂದಾಗ ಹೇಗೆ ಮಾತಾಡಬೇಕು, ಏನು ಮಾತಾಡಬೇಕು ಅನ್ನೋದು ಸ್ವಲ್ಪ ಗೊಂದಲ ಇರತ್ತೆ. ಸೊ ಯಾರಾದರೂ ಏನಾದರೂ ಕೇಳಿದ್ರೆ ಖಂಡಿತ ನಾನು ಆನ್ಸರ್ ಮಾಡ್ಬೋದು ಅದಕ್ಕೆ. ಯಾರಾದರೂ ಏನಾದ್ರು ಕೇಳಿದ್ರೆ, ಕ್ವಶನ್ ಮಾಡಿದ್ರೆ. ಸೊ ಹಾಗಾಗಿ ಯಾರಾದರೂ ಏನಾದರೂ ಕೇಳುವುದಿದ್ದರೆ ದಯವಿಟ್ಟು ಕೇಳಿ. ಸೊ ಇದೊಂದೇ ಅಂತಲ್ಲ, ಫುಡ್ ಲೊಕೇಶನ್ಸು ನಮ್ಮದೇ ಚಾನಲ್ಲು, ಬಟ್ ಅದರಲ್ಲಿ ಫುಡ್ ರಿಲೇಟೆಡ್ ಇರುತ್ತೆ. ಸೊ ಯಾರಾದರೂ ಏನಾದರೂ ಕೇಳೋದಿದ್ದರೆ ದಯವಿಟ್ಟು ಕೇಳಿ. ಯಾವ ಥರ ಕಂಟೆಂಟ್ ಬೇಕಿದೆ ಅನ್ನೋಂಥದ್ದಾಗಿದ್ರೂ ಸಹ, ಈ ರೀತಿ ಕಂಟೆಂಟ್ ಬೇಕಿತ್ತು, ಸೊ ಈ ರೀತಿ ಕಂಟೆಂಟ್ ಬಹಳ ಹೆಲ್ಪ್ ಆಗುತ್ತೆ, ಒಂಚೂರು ಮಾಡಿ ಅಂತಂದರೆ ಅದನ್ನು ಮಾಡೋಂಥ ಪ್ರಯತ್ನ ಖಂಡಿತ ಮಾಡ್ತೀನಿ ನಾನು. ಮೇ ಬಿ ಹೊಸ ಚಾನಲ್ ಆಗಿರೋದ್ರಿಂದ ಯಾರೂ ಲೈವ್ಗೂ ಜಾಸ್ತಿ ಬಂದಿಲ್ಲ ಆ್ಯಕ್ಚುಲಾಗಿ ಹೇಳಬೇಕು ಅಂದರೆ. ಸೊ ಯಾರು ಏನು ಕೇಳ್ತಾನೂ ಇಲ್ಲ. ಸೊ ಎಲ್ಲ ನಾನಾಗಿ ನಾನೇ ಏನು ಹೇಳೋದು ಅನ್ನೋದೇ ಒಂದು, ಏನಕ್ಕೆ ಕೇಳಿದ್ರೆ ಹೇಳ್ಬಿಡ್ಬೋದು ಟಕ್ಕಂತ. ಯಾರು ಏನು ಕೇಳ್ತಿಲ್ಲ ಅಂದಾಗ ಹೆಂಗೆ ಏನು ಮಾತಾಡೋದು ಅನ್ನೋದೇ ಕ್ವಶನ್ ಆಗಿಬಿಡುತ್ತೆ. ಸೊ ಯಾವ್ದಾದ್ರು ಟಾಪಿಕ್ ಇಟ್ಕೊಂಡು ಮಾತಾಡ್ಬೋದು. ಸೊ ನೆಕ್ಸ್ಟ್ ಟೈಮ್ ಖಂಡಿತ ಯಾವ್ದಾದ್ರು ಒಂದು ಟಾಪಿಕ್ ಇಟ್ಕೊಂಡು ಅದನ್ನು ಸಬ್ಜೆಕ್ಟ್ಗೆ ಹಾಕಿ ಅದ್ರ ಬಗ್ಗೆ ಒಂದು ಸ್ವಲ್ಪ ಮಾತಾಡ್ತೀನಿ, ಅದ್ರ ಬಗ್ಗೆ ಒಂದು ಸ್ವಲ್ಪ ಮಾತಾಡೋಣ. ಸೊ ಖಂಡಿತ. ಸೊ ಆವಾಗ ನೀವು ಏನಾದರೂ ಕೇಳಿದ್ರೆ ನಾನು ಏನಾದರೂ ಮಾತಾಡೋದಕ್ಕೂ ಚೆನ್ನಾಗಿರತ್ತೆ. ಸೊ ಒಬ್ಬನೇ ಸುಮ್ಮನೆ ಹಿಂಗೆ ರ್ಯಾಂಡಮ್ಲಿ ಏನೇನೋ ಮಾತಾಡೋದಕ್ಕಿಂತ, ಸೊ ನೀವೇನಾದರೂ ಕೇಳಿದ್ರೆ ನಾನು ಆನ್ಸರ್ ಮಾಡೋದಕ್ಕೆ ಬಹಳನೇ ಚೆನ್ನಾಗಿರತ್ತೆ, ಮಾತಾಡ್ತಾ ಹೋಗ್ಬೋದು. ಸೊ ಹೆಚ್ಚೊತ್ತು ಹೆಚ್ಚೊತ್ತು ಮಾತಾಡ್ಬೋದು, ವಿಷಯಗಳ ಬಗ್ಗೆ ಮಾತಾಡ್ಬೋದು. ಇವಾಗ ಸಡನ್ನಾಗಿ ಯಾವುದೇ ಒಂದು ವಿಷಯ ಅಂತ ಬಂದರೆ ನನಗೆ ಬಹಳ ಇಷ್ಟವಾಗುವಂಥದ್ದೇ ಹಳ್ಳಿ ಜೀವನ. ಸುಮಾರು ಜನ ಅಂತಾರೆ ಸಿಟಿ ಜೀವನ, ಹಳ್ಳಿ ಜೀವನ ಇವೆರಡೂ ಕಂಪ್ಯಾರಿಷನ್ ಅವ್ರವ್ರ ಆ್ಯಂಗಲಲ್ಲಿ ಅವ್ರವ್ರದ್ದು ಸರಿ ಅನಿಸುತ್ತೆ. ಲೈಕ್ ಇವಾಗ ಹಳ್ಳಿ ಜೀವನ ಚಂದ ಅಂತ ನಾನು ಅನ್ಸ್ ಅಂತೀನಿ, ಸಿಟಿ ಜೀವನ ಚಂದ ಅಂತ ಒಂದಷ್ಟು ಜನ ಅಂತಾರೆ. ಹಳ್ಳಿ ಜೀವನ ಏನು ಸ್ಟಾರ್ಟಿಂಗಲ್ಲೆಲ್ಲ ಚ ಸಿಟೀಲಿದ್ದವರು ಹಳ್ಳಿಗೆ ಹೋದಾಗ ಅದೊಂದೆರಡು ದಿನ ಚೆನ್ನಾಗಿರುತ್ತೆ, ಆಮೇಲೆ ಅದು ಬೋರ್ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ ಅಂತಲೂ ಹೇಳ್ತಾರೆ. ಸೊ ಆರೋಗ್ಯದ ದೃಷ್ಟಿಯಿಂದನೂ ಹಳ್ಳಿ ಜೀವನ ತುಂಬಾ ಚೆಂದ. ಸೊ ಒಳ್ಳೆ ಊಟ ಸಿಗುತ್ತೆ, ಒಳ್ಳೆ ಗಾಳಿ ಸಿಗುತ್ತೆ. ಸೊ ಕೆಲಸಗಳು ಮಾಡಿಕೊಂಡು ಒಂಥರ ಅದೊಂಥರ ಜೀವನ, ಅದೊಂಥರ ಚೆನ್ನಾಗಿ.
ತುಂಬಾ ಚೆನ್ನಾಗಿರತ್ತೆ. So okay, so next time ಖಂಡಿತ ನಾನು ಯಾವುದೋ ಒಂದು ಟಾಪಿಕ್ ಇಟ್ಕೊಂಡು ಖಂಡಿತ ಮಾತಾಡ್ತೀನಿ. ಯಾರು ಏನು ಕೇಳ್ತಾ ಇಲ್ಲ, ಸೊ ಯಾರು ಏನು ಕಮೆಂಟ್ ಹಾಕ್ತಾಯಿಲ್ಲ. ಸೊ ಖಂಡಿತ, ಸೊ ಯಾರಾದರೂ ಏನಾದರೂ ಕಮೆಂಟ್ ಹಾಕಿದ್ರೆ ಅದ್ರ ಬಗ್ಗೆ ನಾನು ಒಂಚೂರು ಮಾತಾಡ್ಬೋದು ಅಥವಾ ಏನಾದರೂ ಹೇಳ್ಬೋದು. ಯಾರು ಏನು ಕೇಳ್ತಾ ಇಲ್ಲ. ನೆಕ್ಸ್ಟ್ ಟೈಮ್ ಖಂಡಿತ ಯಾವುದೋ ಒಂದು ಟಾಪಿಕ್ ಇಟ್ಕೊಂಡು ಖಂಡಿತ ಮಾತಾಡ್ತೀನಿ. ಅಥವಾ ನೀವು ಇದೇ ವಿಡಿಯೋಗೆ ನೀವು ಏನಾದರೂ ಕಮೆಂಟ್ ಹಾಕಿದರೂ ಸಹ ನಾನು ಅದ್ರ ಬಗ್ಗೆ ತಿಳ್ಕೊಂಡು ಅದ್ರ ಬಗ್ಗೆ ಅದ್ರ ಬಗ್ಗೆ ಒಂಚೂರು ಡಿಸ್ಕಸ್ ಮಾಡೋಣ. ತುಂಬ ಏನು ಸೀರಿಯಸ್ ಮ್ಯಾಟ್ರೆಲ್ಲ ಏನು ಬೇಡ, ಬಟ್ ಜನ್ರಲಾಗಿ ಮಾತಾಡೋಣ. ಸೊ ನಾನು ಜನ್ರಲ್ ಮಾತುಗಳನ್ನ ಬಹಳ ಇಷ್ಟಪಡ್ತೀನಿ. ತುಂಬ ಸೀರಿಯಸ್ಸಾಗಿ ಮಾತು ಮಾತಾಡೋದಕ್ಕಿಂತ ಜನ್ರಲ್ಲಾಗಿ ಆ್ಯಸ್ ಎ ಫ್ರೆಂಡಾಗಿ ಮಾತಾಡೋದಕ್ಕೆ ನಾನು ಬಹಳನೇ ಇಷ್ಟಪಡ್ತೀನಿ. ವಿಷಯಗಳ ಬಗ್ಗೆ ಯಾವುದೇ ಒಂದು ವಿಷಯನ ತುಂಬ ಸೀರಿಯಸ್ಸಾಗಿ ತೊಗೊಳ್ದೆ ಜನ್ರಲಾಗಿ ಮಾತಾಡುವಂಥದ್ದನ್ನು ನಾನು ಬಹಳ ಇಷ್ಟಪಡ್ತೀನಿ. ಸೊ ಯಾವುದಾದ್ರೂ ಇತ್ತು ಅಂದರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋನ ನೀವು ನೋಡಿದ್ರೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಲೈವ್ ಬರುವ ಯಾವಾಗಾದರೂ ನೀವು ಲೈವ್ ಬರೋಕ್ಕೆ ಮುಂಚೆ ಖಂಡಿತ ಇನ್ಫಾರ್ಮೇಷನ್ ಕೊಡ್ತೀನಿ. ಸೊ ಲೈವ್ ಬಂದು ನೀಟಾಗಿ ಮಾತಾಡೋಣ ಖಂಡಿತ. ಓಕೆ, ಲೈವ್ನ ಎಂಡ್ ಮಾಡ್ತೀನಿ. ಸೊ ಎಲ್ಲರೂ ತಮ್ಮ ತಮ್ಮ ಆರೋಗ್ಯನ ಚೆನ್ನಾಗಿ ನೋಡ್ಕೊಳ್ಳಿ, ಒಳ್ಳೊಳ್ಳೆ ಊಟ ಮಾಡಿ. ಸೊ ಆರೋಗ್ಯಕರ ಆಹಾರ ಊಟ ಮಾಡಿ. ನಾನು ಅದನ್ನು ನಾನು ಪ್ರತಿಯೊಬ್ಬರಿಗೂ ಹೇಳ್ತಾ ಇರ್ತೀನಿ. ಆದಷ್ಟು ಒಂದು ಒಳ್ಳೊಳ್ಳೆ ಊಟಗಳನ್ನ ಮಾಡಿ. ಅಂದರೆ ಕಡಿಮೆ ಬಜೆಟಲ್ಲಿ ಸಿಗುತ್ತೆ. ನಾವು ಒಳ್ಳೆ ಊಟ ಅಂದಿದ ತಕ್ಷಣ ಅಯ್ಯೋ ಅಷ್ಟೊಂದು ದೊಡ್ಡ ದೊಡ್ಡ ಬಜೆಟ್ಗಳು ಅಂತಿರಲ್ಲ, ಕಡಿಮೆ ಬಜೆಟಲ್ಲೇ ಊಟಗಳು ಸಿಗುತ್ತೆ. ತುಂಬ ಹೊಟ್ಟೆ ಹಸಿವು ಅಂದಾಗ ಏನೇನೋ ತಿನ್ನೋ ಬದಲು ನಾನು ಅದನ್ನೇ ಹೇಳ್ತಿರ್ತೀನಿ, ತುಂಬ ಹೊಟ್ಟೆ ಹಸಿವು ಅಂತ ಬಂದಾಗ ಸುಮ್ಮನೆ ರ್ಯಾಂಡಮ್ಲಿ ಏನೋ ಕರಿದ ಪದಾರ್ಥ ಅಂತ ತಿನ್ನೋ ಬದಲು ಒಂದು ಬಾಳೆಹಣ್ಣು ತಿನ್ನಿ, ಸೊ ತುಂಬ ಒಳ್ಳೆಯದು. ಅಥವಾ ಫ್ರೂಟ್ ಬೌಲು, ಫ್ರೂಟ್ ಬೌಲ್ ಅಂದಾಗ ಐವತ್ತು ರೂಪಾಯಿ ಕೊಡಬೇಕಾಗತ್ತೆ, ಅದರದ್ದು ಕಾಸ್ಟ್ಲಿ ಅರ್ವ ಅರವತ್ತು ರೂಪಾಯಿ ಆಗುತ್ತೆ ಕಾಸ್ಟ್ಲಿ ಅನ್ನೋದಾದರೆ ಆರಾಮ್ಸೆ ಎರಡು ಬಾಳೆಹಣ್ಣು ತಿಂದ್ಬಿಡ್ಬೋದು. ಸೊ ಹೊಟ್ಟೆ ತುಂಬತ್ತೆ, ಅದು ಒಳ್ಳೆ ಎನರ್ಜಿ ಫುಡ್ಡು. ಜೊತೆಗೆ ಅದು ಯಾರೋ ಅಂತಾರೆ ಒಂದು ಎರಡು ಬಾಳೆಹಣ್ಣು ತಿಂದರೂ ಒಂದು ಊಟಕ್ಕೆ ಸಮಾನ ಅಂತ. ಸೊ ಆರೋಗ್ಯಕರ ಆಹಾರನ ಸೇವಿಸಿ. ಅಂದರೆ ಕೈ ಅನ್ಸ ಅಂದರೆ ಹೇಳ್ತಿರ್ತಾರೆ ಲೈಕ್ ಮೂವತ್ತು ಅಥವಾ ಒಂದು ನಲವತ್ತಾಗೋವರೆಗೂ ಆರೋಗ್ಯ ಚೆನ್ನಾಗೇ ಇರುತ್ತೆ, ಆಮೇಲೆ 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 ಸ್ವಲ್ಪ ಕೈ ಕೊಡೋಕ್ಕೆ ಸ್ಟಾರ್ಟ್ ಮಾಡುತ್ತೆ ಅಂತಾರೆ. ಸೊ ಹಾಗಾಗಿ ಆ ದೃಷ್ಟಿಯಿಂದ ಆರೋಗ್ಯನ ತುಂಬ ಚೆನ್ನಾಗಿ ನೋಡ್ಕೊಳ್ಳಿ. ಸೊ ಮತ್ತೊಮ್ಮೆ ಭೇಟಿಯಾಗುವ, ಮತ್ತೊಮ್ಮೆ ಮತ್ತೊಂದು ಲೈವ್ನಲ್ಲಿ ಭೇಟಿಯಾಗುವ. ಬಾಯ್.